ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಸೀನಿಯರ್ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಜೂಮ್, ಯೂಟ್ಯೂಬ್, ಫೇಸ್ಬುಕ್ ನಲ್ಲಿ ಭಾಗವಹಿಸಿದಂತ ಎಲ್ಲಾ ಧ್ಯಾನಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಹಾಸ್ಟೆಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡ್ತಾ, ವಸುಂಧರಾ ಮಾತೆಯನ್ನ ಆವಾಹನೆಯನ್ನು ಮಾಡ್ತಾ, ಆ ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ, ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ನಾವೀಗಾಗಲೇ ಭಾಗವತ ಚಿಂತನೆಯನ್ನ ಮಾಡ್ತಾ ಇದ್ವಿ. ಭಾಗವತದಲ್ಲಿ ಕೃಷ್ಣ ತಾನು ದ್ವಾರಕೆಯಲ್ಲಿರುವಾಗ ನಾರದರು ಬಂದರು. ನಾರದರು ಬಂದು ಧರ್ಮರಾಜ ತಾನು ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಹೇಳಿ ತಾನು ಸಂಕಲ್ಪ ಮಾಡಿದ್ದಾನೆ. ಅದಕ್ಕೆ ನಿನ್ನನ್ನ ನಿನ್ನ ಒಂದು ಸಮ್ಮುಖದಲ್ಲಿ, ನಿನ್ನ ಒಂದು ಮಾರ್ಗದರ್ಶನದಲ್ಲಿ ಆ ಮಾಡಬೇಕು ಅಂತ ಹೇಳಿ, ಅದರಲ್ಲೂ ನಿನ್ನ ಒಪ್ಪಿಗೆ, ಮೊದಲು ನಿನ್ನ ಒಪ್ಪಿಗೆಯನ್ನ ಕೇಳಿದ್ದಾನೆ. ನೀನು ಒಂದು ವೇಳೆ ಒಪ್ಪೋದಾದ್ರೆ ನಿನ್ನನ್ನ ಆ ಏನು ಇಂದ್ರಪ್ರಸ್ಥಕ್ಕೆ ಕರೆದಿದ್ದಾನೆ, ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾನೆ ಅಂತ ಹೇಳಿ ಹೇಳಿದ. ಈ ಕಡೆ ಬ್ರಾಹ್ಮಣರೆಲ್ಲರೂ ಬಂದು ಆ ಜರಾಸಂಧ ಆ ತನ್ನೆಲ್ಲ ಅಷ್ಟು ಆ ಏನು ಆ ಏನು ರಾಜಕುಮಾರರನ್ನು, ಇಪ್ಪತ್ತು ಸಾವಿರದ ಎಂಟುನೂರು ರಾಜಕುಮಾರರನ್ನ ತಾನು ದೊಡ್ಡ ಭೈರವ ಯಾಗದಲ್ಲಿ ತಾನು ಬಲಿ ಕೊಡ್ಲಿಕ್ಕಿದ್ದಾನೆ, ಅವರನ್ನೆಲ್ಲ ನೀನು ರಕ್ಷಣೆ ಮಾಡಬೇಕಾಗಿದೆ ಕೃಷ್ಣ ಅಂತ ಹೇಳಿ ತಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಂಡು, ಅದು ಕೊನೆಗೆ ನಾರದರು ಹೇಳಿದರು, ಕೃಷ್ಣ ಒಂದೇ ಇದರಲ್ಲಿ ಎರಡು ಆ ಏನು ಮುಗಿದು ಹೋಗ್ಬಿಡ್ತದೆ, ಹಾಗಾಗಿ ಆ, ನಾವು ಈ ಕೆಲಸ ಮಾಡೋಣ ಆ ಅಂತ ಹೇಳಿ ಒಂದು ಅಂತ ಹೇಳಿ ಅದಕ್ಕೆ ಕೃಷ್ಣ ಹೇಳಿದ, ಆಯ್ತು ಧರ್ಮರಾಜ ಆ ಒಳ್ಳೆ ನಿರ್ಧಾರ ಮಾಡಿದ್ದಾರೆ, ರಾಜಸೂಯ ಯಾಗ ಅವನು ಮಾಡ್ಲಿಕ್ಕೆ ಯೋಗ್ಯನಾದವನು, ಮಾಡ್ಲಿ ಅಂತ ಹೇಳಿ ನನ್ನ ಸಮ್ಮತಿ ಇದೆ ಅಂತ ಹೇಳಿ ಕೂಡಲೇ ಕೃಷ್ಣ ತಾನು ಹೊರಟ. ಎಲ್ಲ ರಥವನ್ನು ಏರಿ ನಾರದರ ಸಮೇತನಾಗಿ ತಾನು ಇಂದ್ರಪ್ರಸ್ಥಕ್ಕೆ ಬಂದ. ಇಂದ್ರಪ್ರಸ್ಥಕ್ಕೆ ಬಂದಾಗ ಆ ಪಾಂಡವರ ರಾಜ ಯಾರು, ಆ ಧರ್ಮರಾಜ ತಾನು ಅವನನ್ನು ಕೃಷ್ಣನನ್ನ ಏನು ಆಧಾರದಿಂದ ಸ್ವಾಗತ ಮಾಡಿದ. ತನ್ನ ಇದರಲ್ಲಿ ಹೋಗಿ ಕೂರಿಸಿದ, ಕೂರಿಸಿ ಎಲ್ಲ ಆ ಕೃಷ್ಣನ ಪಾದ ಪೂಜೆ ಮಾಡಿದ. ಎಲ್ಲ ಮಾಡಿ ಕೊನೆಗೆ ಕೃಷ್ಣನಲ್ಲಿ ಅನನ್ಯವಾಗಿ ಬೇಡ್ಕೊಳ್ತಾ ಇದ್ದಾನೆ, ಕೃಷ್ಣ ನನಗೆ ರಾಜಸೂಯ ಯಾಗ ಮಾಡಬೇಕು ಅಂತ ಅನಿಸಿದೆ. ಯಾಕೆ ರಾಜಸೂಯ ಯಾಗ ಮಾಡ್ಲಿಕ್ಕೆ ಹೊರಟಿದ್ದಾನೆ ಅಂತಂದ್ರೆ, ಪಾಂಡವರ ತಂದೆ ಯಾರು? ಪಾಂಡುರಾಜ. ಹೀಗೆ ನಾರದರು ಒಮ್ಮೆ ಆ ಎಲ್ಲಾ ಲೋಕಗಳನ್ನು ಸುತ್ತುತ್ತಾ ಆ ಧರ್ಮರಾಜನ ಬಳಿ ಬರ್ತಾರೆ. ಧರ್ಮರಾಜನ ಬಳಿ ಬಂದಾಗ ಧರ್ಮರಾಜ ಸಾಮಾನ್ಯವಾಗಿ ಈಗ ನಮ್ಮಲ್ಲೂ ಕೂಡ ಒಂದು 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 ಕುತೂಹಲ ಅನ್ನೋದು ಇರ್ತದಲ್ಲ, ನಮ್ಮ ಪೂರ್ವಜರು ಈಗ ಏನ್ ಮಾಡ್ತಾ ಇರ್ಬೋದು, ಎಲ್ಲಿರ್ಬೋದು ಅಂತ ಹೇಳಿ. ಹಾಗೆ ಆ ಕೇಳಿದ ಯಾರು, ಆ ಧರ್ಮರಾಜ, ನಮ್ಮ ತಂದೆ, ಯಾಕೆಂದ್ರೆ ನಿಮಗೆ ಗೊತ್ತಿದೆ ನೀವು ಎಲ್ಲಾ ಲೋಕಗಳನ್ನ ಸುತ್ತುತ್ತಾ ಇರ್ತೀರಿ, ನಮ್ಮ ತಂದೆ ಧರ್ಮರಾಜ ಆ ಎಲ್ಲಿದ್ದಾನೆ, ಏನ್ ಅಲ್ಲ ಸಾರಿ ಯಾರು ಪಾಂಡುರಾಜ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಯಾವ ಲೋಕದಲ್ಲಿ ನೋಡಿದ್ರಿ ಅಂತ ಹೇಳಿ ಕೇಳಿದ. ಅದಕ್ಕೆ ಆ ಏನು ನಾರದರು ಹೇಳ್ತಾರೆ, ಹೌದು ನಾನು ನಿಮ್ಮ ತಂದೆಯನ್ನ ನೋಡಿದೆ. ಎಲ್ಲಿ ಅಂತಂದ್ರೆ ಯಮಲೋಕದಲ್ಲಿ ನೋಡಿದೆ. ಹಾ, ಹಾಗಂತ ಹೇಳಿ ಯಮಲೋಕದಲ್ಲಿ ಅವನೇನು ಕಷ್ಟಪಡ್ತಾ ಇಲ್ಲ, ಅಲ್ಲಿ ಸುಖವನ್ನೇ ಪಡ್ತಾ ಇದ್ದಾನೆ. ಆದರೆ ಯಮಲೋಕದಲ್ಲಿ ನೋಡಿದೆ, ಆಗ ಮಾತನಾಡಿಸಿದೆ. ಆಗ ಆ ಏನು ನಿಮ್ಮ ತಂದೆ ಪಾಂಡುರಾಜ ನನಗೊಂದು ಮಾತು ಹೇಳಿದ, ಏನು ಅಂತಂದ್ರೆ, ನನಗಿಂತಲೂ ನನ್ನ ಒಂದು ಸಮಕಾಲೀನನಾದಂಥವನು ಅನ್ನೋ ಯಾರೋ ಹರಿಶ್ಚಂದ್ರ, ಆ ಹರಿಶ್ಚಂದ್ರ ಇವತ್ತು ಸ್ವರ್ಗದಲ್ಲಿದ್ದಾನೆ, ಆದ್ರೆ ನಾನು ಇವತ್ತು ನರಕದಲ್ಲಿದ್ದೇನೆ. ಅಂದ್ರೆ ಇಬ್ಬರು ಅಲ್ಲಿ, ಅವನು ನರಕದಲ್ಲಿದ್ದರೂ ಕೂಡ ಅಲ್ಲೇನು ಕಷ್ಟ ಅನುಭವಿಸ್ತಾ ಇಲ್ಲ, ಸುಖವನ್ನೇ ಅನುಭವಿಸ್ತಾ ಇದ್ದಾನೆ. ಆದರೂ ಎಷ್ಟೇ ಅಂದ್ರೂ ಅದು ನರಕ ನರಕವೇ, ಸ್ವರ್ಗ ಸ್ವರ್ಗವೇ. ಅದಕ್ಕೆ ನಾನು ಸ್ವರ್ಗಕ್ಕೆ ಹೋಗಬೇಕಾಗಿದೆ. ಆ ಹರಿಶ್ಚಂದ್ರನಾದ್ರೂ ಯಾಕೆ ಸ್ವರ್ಗಕ್ಕೆ ಹೋದ ಅಂತಂದ್ರೆ, ಅವನು ತಾನು ಬದುಕಿದ್ದಾಗ ರಾಜಸೂಯ ಯಾಗವನ್ನು ಮಾಡಿದ್ದ, ಹಾಗಾಗಿ ಅವನು ಸ್ವರ್ಗ ಸ್ವರ್ಗ ಪ್ರಾಪ್ತಿಯಾಗಿದೆ ಅವನಿಗೆ. ಹಾಗಾಗಿ ನಾನು ಮಾಡಲಿಲ್ಲ, ಹಾಗಾಗಿ ನಾನು ಪುಣ್ಯ ಮಾಡಿದ್ದರೂ ಕೂಡ ಇವತ್ತು ನರಕದಲ್ಲಿದ್ದೇನೆ. ಯಾಕೆಂದ್ರೆ ಒಬ್ಬ ರಾಜ ಚಕ್ರವರ್ತಿ ಆದವನು ಮಾಡಲೇಬೇಕು, ಮಾಡಿದ್ರೆ ಅವನಿಗೆ ಆ ಥರ ಆಗ್ತದೆ ಅಂತ. ಅದಕ್ಕೆ ಅವನು ಹೇಳಿದ, ನನ್ನ ಮಕ್ಕಳಿಗೆ ಆ ಹೋಗಿ ಪಾಂಡವರಿಗೆ ಹೇಳು, ಹೀಗೆ ನಮ್ಮ ತಂದೆಯ ಒಂದು ಹೆಸರಿನಲ್ಲಿ ನೀವು ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಆ ಧರ್ಮರಾಜ ಆಯ್ತು, ಆ ಹಾಗಾದ್ರೆ ನಮ್ಮ ತಂದೆಯ ಇಚ್ಛೆಯನ್ನು ನಾವು ಪೂರೈಸಬೇಕಲ್ವಾ ಮಕ್ಕಳಾದವರು, ಅದಕ್ಕೆ ನಾನು ರಾಜಸೂಯ ಯಾಗವನ್ನು ಮಾಡ್ಲಿಕ್ಕೆ ಹೊರಟಿದ್ದೇನೆ ಕೃಷ್ಣ, ಇದಕ್ಕೆ ನಿನ್ನ ಸಮ್ಮತಿ ಬೇಕು, ನೀನ್ ಏನ್ ಹೇಳ್ತೀಯಾ ಅಂತ ಕೇಳಿದ. ಅದಕ್ಕೆ ಕೃಷ್ಣ ಹೇಳಿದ, ಏ ಮಾಡ್ಲೇಬಹುದು, ಯಾಕಂದ್ರೆ ಮಾಡಪ್ಪ ಮಾಡು, ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಯಾರಾದ್ರೂ ಮಾಡ್ತೀವಿ ಅಂತಂದ್ರೆ ನಾವೇನು ಹೇಳೋದು, ಏ ಮಾಡ್ಬೇಡ ಅಂತ ಹೇಳಕ್ಕಾಗ್ತದ, ಏ ಮಾಡು ಮಾಡು ಅಂತಾನೆ ಹೇಳೋದು ಅಲ್ವಾ. ಹಾಗೆ ನೀನು ಅದರಲ್ಲೂ ನಿನ್ನಂಥವನು, ಯಾಕೆಂದ್ರೆ ಧರ್ಮರಾಜ, ಧರ್ಮ ಅಂದ್ರೆ ಧರ್ಮಮೂರ್ತಿ, ನಿನ್ನಂಥವನು ಮಾಡ್ಲೇಬೇಕು, ಯಾರ್ಯಾರೋ ಮಾಡೋದು ಮುಖ್ಯ ಅಲ್ಲ, ನಿನ್ನಂತಹ ಧರ್ಮಮೂರ್ತಿಯಾದಂತಹ ಧರ್ಮರಾಜ ನೀನು ಮಾಡ್ಲೇಬೇಕಾದದ್ದು, ನೀನು ಅದಕ್ಕೆ ಯೋಗ್ಯನೂ ಹೌದು, ನಿನ್ನಲ್ಲಿ ಆ ಶಕ್ತಿ ಸಾಮರ್ಥ್ಯ ಎಲ್ಲವೂ ಇದೆ, ಹಾಗಾಗಿ ನೀನು ರಾಜಸೂಯ ಯಾಗವನ್ನು ಮಾಡು. ಆದರೆ ಅಂದ ಕೃಷ್ಣ ಕೂಡ್ಲೆ ಏನಪ್ಪಾ ಇದು ಮಾಡು ಅಂದ, ಆದ್ರೆ ಆದರೆ ಅಂತ ಯಾಕ ದನಿ ತೆಗಿತಾ ಇದ್ದಾನೆ ಅಂತ ಹೇಳಿ ಕೊನೆಗೆ ಕೇಳಿದ್ರು, ಏನ ಏನಪ್ಪಾ ಆದ್ರೆ ಇನ್ನೂ ಜರಾಸಂಧ ಬದುಕಿದ್ದಾನೆ ನೆನಪಿದೆಯಾ ಅಂದ ಕೂಡಲೇ ಇವನಿಗೆ ಎದೆ ಒಡೆದೋಯ್ತು, ಯಾರು ಧರ್ಮರಾಜನಿಗೆ. ಯಾಕೆಂದ್ರೆ ರಾಜಸೂಯ ಯಾಗ ಅಂತಂದ್ರೆ ಅದನ್ನ ಹೇಗೆ ಮಾಡೋದು ಅಂತಂದ್ರೆ, ಇಡೀ ಬ್ರಹ್ಮಾಂಡ ಭೂಮಿಯನ್ನ, ಇಡೀ ಭೂಮಂಡಲವನ್ನ ಗೆಲ್ಲಬೇಕು. ಇಡೀ ಭೂಮಂಡಲವನ್ನ ಗೆಲ್ಲೋದು ಅಂತಂದ್ರೆ ಅವರೆಲ್ಲರೂ ಒಪ್ಪಿಗೆ ಪಡ್ಕೊಂಡು ಬರ್ಬೇಕು. ಅವರೆಲ್ಲರೂ ಒಪ್ಪಿಗೆ ಪಡೆಯೋದು ಅಂತಂದ್ರೆ ಅವರೆಲ್ಲರೂ ಇವರ ಒಂದು ಏನಂತೀವಿ ಆ ಪ್ರಭುತ್ವವನ್ನು ಒಪ್ಪಿಕೊಳ್ಬೇಕು, ಸಾಮಂತರಾಗ್ಬೇಕು. ಹಾಗಾದ್ರೆ ಅವನು ಆ ಏನೋ ಮಾಡ್ಲಿಕ್ಕೆ ಸಾಧ್ಯ. ಒಂದು ಯುದ್ಧ ಮಾಡಿ, ಇಲ್ಲ ಒಳ್ಳೆಯ ಮಾತಿನಿಂದ ಅವರೇ ಆಯ್ತಪ್ಪ ನಾವು ನಿನ್ನ ಒಂದು ಉಪಸ್ಥಿತಿಯನ್ನು ನಾವು ಒಪ್ಕೊಳ್ತೇವೆ, ಆ ಲೀಡರ್ಶಿಪ್ ಅನ್ನ ಅಂತ ಹೇಳಿ ಅವರು ಕಪ್ಪ ಕಾಣಿಕೆಯನ್ನ ಕೊಡ್ತಾರೆ. ಇಲ್ಲ ಅಂತಂದ್ರೆ ಇಲ್ಲ ನಮ್ಮ ಜೊತೆ ಯುದ್ಧ ಮಾಡಿ ಗೆಲ್ಲೋ ಅಂದ್ರೆ ಯುದ್ಧ ಮಾಡ್ಬೇಕು, ಯುದ್ಧ ಮಾಡಿ ಅವರನ್ನ ಗೆದ್ದು ಅವರಿಂದ ಕಪ್ಪ ಕಾಣಿಕೆಯನ್ನ ತಗೊಂಡ್ ಬರ್ಬೇಕು. ಇದು ಹಾಗೆ ಎಲ್ಲರನ್ನೂ ಗೆಲ್ಲಬೇಕು, ಎಲ್ಲರನ್ನ ಪ್ರತಿಯೊಬ್ಬರ ಕಾಣಿಕೆಯೂ ಅದರಲ್ಲಿ ಇರ್ಬೇಕು ರಾಜಸೂಯ ಯಾಗದಲ್ಲಿ. ಬರೀ ನನ್ನ ಹತ್ರ ದುಡ್ಡಿದೆ ನಾನು ದುಡ್ಡಿನಿಂದ ಮಾಡಿಬಿಡ್ತೇನೆ ಅಂತ ಹೇಳೋಂಗಿಲ್ಲ. ಇವತ್ತು ಹೆಂಗೆ ಒಂದು ಧ್ಯಾನ ಯಜ್ಞ ಅಂದ್ರೆ ಬರೀ ಒಬ್ಬರೇ ದುಡ್ಡು ಹಾಕಿ ಮಾಡೋದಲ್ಲ, ಎಲ್ಲರಿಂದಲೂ ಆ ಎಷ್ಟಾಗ್ತದೆ ಅಷ್ಟನ್ನ ಅವರವ್ರ ಇದರಲ್ಲಿ ಸೇವಾ ರೂಪದಲ್ಲಿ ತಗೊಂಡು ಅದರಿಂದ ಮಾಡೋದು. ಹಾಗೆ ರಾಜಸೂಯ ಯಾಗ ಅಂದ್ರೂ ಹಾಗೆ ಪ್ರತಿಯೊಬ್ಬರೂ ಅದರಲ್ಲಿ ಕೊಡ್ಬೇಕು. ಅದನ್ನ ನಾವು ಯುದ್ಧ ಮಾಡಿ ಆದರೂ ಸರಿ, ಅವರು ಮನಸ್ಪೂರ್ವಕವಾಗಿ ಆದರೂ ಸರಿ, ರಾಜಸೂಯ ಯಾಗ. ಹಾ ಅದರಲ್ಲಿ ಜರಾಸಂಧ ಅವನನ್ನ ಗೆದ್ದವರೇ ಇಲ್ಲ ಇಲ್ಲಿಯವರೆಗೆ. ಹಾ ಮತ್ತೆ ನೀನ್ ಹೆಂಗೆ ಗೆಲ್ಲಕ್ ಸಾಧ್ಯ? ಮತ್ತೆ ಹಂಗಾಗಿ ಅವನಿನ್ನೂ ಬದುಕಿದ್ದಾನೆ, ನೆನಪಿದೆ ನಿನಗೆ ಅಂದ ಕೃಷ್ಣ. ಅವಾಗ ಧರ್ಮರಾಜ ಹೇಳಿದ, ಓ ಹಾಗಾದ್ರೆ ನಾನು ಬಿಟ್ಟೆ, ರಾಜಸೂಯ ಯಾಗವನ್ನು ಬಿಟ್ಬಿಟ್ಟೆ ಕೃಷ್ಣ ಅಂತ ಹೇಳಿದ. ಅಲ್ಲಪ್ಪ, ಇಷ್ಟೊತ್ತವರೆಗೂ ನೀನೇ ಹೇಳಿದಿ, ನನ್ನನ್ನು ಅಲ್ಲಿಂದ ಬರ್ಲಿಕ್ಕೆ ಹೇಳಿದವನು ನೀನು, ಆ ಈಗ ನೋಡಿದ್ರೆ ನಾನು ಬಿಟ್ಟು ಬಿಟ್ಟೆ ಅಂತ ಹೇಳ್ತಾ ಇದ್ದೆ. ಹೌದಾ ಮತ್ತೆ ಕೃಷ್ಣ, ನಿನ್ನ ಜೊತೆಗೇನೆ ಇಪ್ಪತ್ತು ಇಪ್ಪತ್ಮೂರು ಬಾರಿ ಅಲ್ಲ ಹದಿನೇಳು ಬಾರಿ ನಿನ್ನ ಜೊತೆಗೆ ಯುದ್ಧ ಮಾಡಿದ್ದಾನೆ, ನಿನಗೆ ಅವನನ್ನು ಇನ್ನು ಸಾಯಿಸ್ಲಿಕ್ಕೆ ಆಗಿಲ್ಲ, ಇನ್ನು ನಾವೇನ್ ಮಾಡ್ಲಿಕ್ಕೆ ಆಗ್ತದೆ ಆ ಜರಾಸಂಧನನ್ನು? ಹಾ ಅದೆಲ್ಲ ಆಗೋದಲ್ಲ ಹೋಗೋದಲ್ಲ ಕತೆ, ಸುಮ್ಮನೆ ನನಗೆ ನೆನಪೇ ಆಗ್ಲಿಲ್ಲ ನೋಡು ಅವನು ಅಂತ ಹೇಳಿ ಆ ಧರ್ಮರಾಜ ಹೇಳ್ಬಿಟ್ಟ. ಅಲ್ಲಪ್ಪ, ನಾನು ಕೃಷ್ಣ ಹೇಳ್ತಾ ಇದ್ದಾನೆ, ಅಲ್ಲಪ್ಪ ನಾನು ನಿನಗೆ ಜರಾಸಂಧ ಇನ್ನೂ ಬದುಕಿದ್ದಾನೆ ಅಂದೆ, ಆ ನಿನಗೆ ರಾಜಸೂಯ ಯಾಗ ಮಾಡಬೇಡ ಅಂತ ಹೇಳಿದ್ನ, ಅವನ ಜೊತೆ ಯುದ್ಧ ಮಾಡಬೇಡ ಅಂತ ಹೇಳಿದ್ನ, ಅವನು ಗೆಲ್ಬೇಡ ಅಂತ ಹೇಳಿದ್ನ, ಅವನು ಬದುಕಿದ್ದಾನಪ್ಪ, ಮೊದಲು ಅವನು ಎದುರಿಸ್ಬೇಕು ಅಂತ ಹೇಳಿದೆ. ಅವನು ಗೆದ್ರೆ ಎಲ್ಲರನ್ನು ಗೆದ್ದ ಹಾಗೆ. ಅದಕ್ಕೆ ಅಲ್ಲ ನನ್ನ ಕೈಯಲ್ಲಿ ಅಲ್ಲ ನಿನಗೆ ಗೆಲ್ಲಕ್ಕಾಗಿಲ್ಲ ಅಂದ್ಮೇಲೆ ಮತ್ತೆ ನಮ್ಮ ಕೈಯಲ್ಲಿ ಹೆಂಗಾಗ್ತದೆ ಅಂತ ಹೇಳಿ ಧರ್ಮರಾಜ ಹೇಳಿದ. ಯಾಕೆ ಹೆದರ್ತಾ ಇದ್ದಿ? ಬಲ ಭೀಮ ಇದ್ದಾನೆ, ಭೀಮಸೇನ. ಅವತ್ತಿನ ಕಾಲದಲ್ಲಿ ಆ ಮಹಾಪರಾಕ್ರಮಿಗಳು ಅಂತಂದ್ರೆ ಮೊದಲನೇ ಸಾಲಿನಲ್ಲಿ ನಿಲ್ಲುವವನೇ ಭೀಮ, ಎರಡನೇ ಸಾಲಿನಲ್ಲಿ ಬಲಭದ್ರ ಅಂದ್ರೆ ಬಲರಾಮ. ಹಾಗಾಗಿ ಅವತ್ತು ಭೀಮನನ್ನ ಎದುರಿಸೋ ಎದುರಿಸಿದವರೇ ಇಲ್ಲ. ಅಂತಹ ಭೀಮಸೇನನೇ ಇದ್ದಾನೆ ನಿನ್ ಜೊತೆಗೆ, ಅರ್ಜುನ ಇದ್ದಾನೆ, ಮೂರು ಲೋಕದ ಗಂಡ ಅನಿಸಿಕೊಂಡವನು ಅರ್ಜುನ ಇದ್ದಾನಪ್ಪ. ಇಂತಹ ವೀರಾದಿ ವೀರರನ್ನ ಇಟ್ಟುಕೊಂಡು ನೀನು ಯಾಕೆ ಹೆದರ್ತಾ ಇದ್ದಿ, ಗೆಲ್ಲಣ ಅವನ ಅಂತ ಹೇಳಿದ. ಅಲ್ಲ ನಿನ್ ನಿನಗೆ ಆಗಿಲ್ಲ, ಅವರೆಲ್ಲ ನನಗೆ ಒಂಥರ ಎಡಗೈ ಬಲಗೈ ಇದ್ದಂಗೆ ಈ ಭೀಮಸೇನ ಅರ್ಜುನ. ಹಾ ಅವ್ರಿದ್ರೆ ನಂದೆಲ್ಲ ನಡೀತದೆ, ಇವತ್ತೆಲ್ಲ ನಂದು ನಡೀತಾ ಇದೆ, ನಾನು ರಾಜನಾಗಿದ್ದೇನೆ ಅಂತಂದ್ರೆ ಅವ್ರದೇ ಎಲ್ಲ ಉಸ್ತುವಾರಿ. ಹಾಗಿದ್ದಾಗ ನೀನು ಅವರನ್ನ ಅವರನ್ನ ಆ ಕಳ್ಕೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲಪ್ಪ. ಅದರಲ್ಲೂ ಆ ಆ ದೂತ ಆ ಆ ಏನು ಜರಾಸಂಧನನ್ನ ಇವರು ಎದುರಿಸ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇಲ್ಲ, ಆ ಅವರನ್ನ ನಾನು ಕಳಿಸ್ಲಿಕ್ಕೆ ಕಳಿಸೋದಿಲ್ಲ ಅಂತ ಹೇಳಿ ಧರ್ಮರಾಜ ಹೇಳಿದ. ಅದಕ್ಕೆ ಹೇಳ್ತಾ ಇದ್ದಾನೆ ಕೃಷ್ಣ, ನೀನ್ ಯಾಕೆ, ಆಗ ಭೀಮಸೇನ ಹೇಳ್ತಾನೆ, ಅಣ್ಣ ನೀನ್ ಯಾಕೆ ಹೆದರ್ತಾ ಇದ್ದಿ? ನಾವು ಮೊದಲೇ ಏನೋ ರಿಸಲ್ಟ್ ಬಗ್ಗೆ ಯೋಚನೆ ಮಾಡಬಾರ್ದು. ನಮ್ಮ ಜೊತೆಗೆ ಭಗವಂತ ಇದ್ದಾನೆ, ಕೃಷ್ಣ ಇದ್ದಾನೆ, ಜೊತೆಗೆ ಬಲ ಇದೆ, ಶಕ್ತಿ ಇದೆ, ಪ್ರಯತ್ನ ಮಾಡೋಣ, ಆಯ್ತಾ? ಮೊದಲು ನಾವು ಯಾವುದೇ ಕೆಲಸವನ್ನು ಮಾಡ್ಲಿಕ್ಕಾದ್ರೆ ಮಾಡ್ಬೇಕಾದ್ರೆ ಮೊದಲು ಮೂರು ಇರಬೇಕು. ಏನು? ಮನಸ್ಸಿನಲ್ಲಿ ಇಚ್ಛೆ ಇರಬೇಕು, ಎರಡನೇದು ಭಗವಂತನ ಅನುಗ್ರಹ ಇರಬೇಕು, ಜೊತೆಗೆ ನಮ್ಮ ಯಥಾಶಕ್ತಿ, ನಮ್ಮ ಶಕ್ತಿ ಶಕ್ತಿ ಮೀರಿ ನಮ್ಮ ಪ್ರಯತ್ನ ಇರಬೇಕು. ಹಾಗಾಗಿ ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ, ನನ್ನನ್ನು ಎದುರಿಸಿದವರೇ ಇಲ್ಲ, ಶಕ್ತಿ ನನ್ನ ಜೊತೆಗಿದೆ. ಕೃಷ್ಣನೇ ಹೇಳ್ತಾ ಇದ್ದಾನೆ, ನಾನಿದ್ದೇನೆ ಜೊತೆಗೆ ಕಣಯ್ಯ, ಹಾ ಯತ್ರ ಯೋಗೇಶ್ವರ ಏನು ಅಂತ ಹೇಳಿ ಹೇಳ್ತಾನಲ್ವ ಕೃಷ್ಣ, ಅರ್ಜುನನ ಜೊತೆಗೆ ಯಾವಾಗ ಇರ್ತಾನೆ ಅಲ್ಲಿ ಯಾವಾಗಲೂ ಜಯವೇ. ಹಾಗೆ ಆ ಕೃಷ್ಣನೇ ಇರ್ತಾನೆ. ಇಷ್ಟೆಲ್ಲ ಇದ್ಮೇಲೆ ಯಾಕೆ ಭಯ? ಆದ್ರೂ ಧರ್ಮರಾಜನೇ ಮನಸ್ಸಿಲ್ಲ, ಯಾಕೆಂದ್ರೆ ಇಲ್ಲಿವರೆಗೆ ಗೆದ್ದೇ ಇಲ್ಲ ಅವನ್ನ, ಯಾರನ್ನು, ಯಾರು ಜರಾಸಂಧನನ್ನು, ಮತ್ತೆ ಯಾವ ಧೈರ್ಯದ ಮೇಲೆ ಪಾಪ ಕಳಿಸ್ತಾನೆ? ಹಾ ಆದ್ರೂ ಮನಸ್ಸಿಲ್ಲದ ಮನಸ್ಸಿನಿಂದ ಕೃಷ್ಣ ಹೇಳಿದ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಅವನಿಗೆ ಬಹಳ ಧೈರ್ಯ ತುಂಬಿದ. ಆದ್ರೂ ಅವನು ಮನಸ್ಸಿಲ್ಲದ ಮನಸ್ಸಿನಿಂದ ಹೊರಟ. ಹೊರಟರು ಎಲ್ಲರೂ ಬ್ರಾಹ್ಮಣರ ವೇಷದಲ್ಲಿ ಹೊರಟರು. ಯಾರು? ಕೃಷ್ಣ, ಮೂರು ಜನ, ಕೃಷ್ಣ, ಆ ಅರ್ಜುನ ಮತ್ತೆ ಭೀಮಸೇನ, ಮೂರು ಜನ ಬ್ರಾಹ್ಮಣರ ವೇಷದಲ್ಲಿ ಆ ಹೋಗ್ತಾರೆ. ಬ್ರಾಹ್ಮಣರ ವೇಷದಲ್ಲಿ ಹೋಗಿ ಅಲ್ಲಿ ಆ ಜರಾಸಂಧ ಯಾಕೆ ಬ್ರಾಹ್ಮಣರ ವೇಷದಲ್ಲಿ ಹೋದ್ರು ಅಂತಂದ್ರೆ, ಜರಾಸಂಧನು ಅವಾಗ ಹಿಂದೆ ಕ್ಷತ್ರಿಯರು ಎಲ್ಲರೂ ಒಂದೊಂದು ಸಂಕಲ್ಪ ಸಂಕಲ್ಪ ಮಾಡ್ತಾ ಇದ್ರು. ಆ ಸಂಕಲ್ಪ ಹೇಗೆ ಅಂತಂದ್ರೆ, ಆ ಸಂಕಲ್ಪವನ್ನ ಎಂತಹ ಪರಿಸ್ಥಿತಿ ಸಮಯ ಸಂದರ್ಭ ಬಂದರೂ ಅವರು ಅದನ್ನ ಪಾಲಿಸಲೇಬೇಕು. ಅಂದ್ರೆ ಎಲ್ಲ ಅವರ ವಿದ್ಯಾಭ್ಯಾಸ ಆದ್ಮೇಲೆ ಕೊನೆಗೆ ಒಂದು ಪ್ರತಿಜ್ಞೆ ಮಾಡ್ಬೇಕಿತ್ತು. ಆ ಪ್ರತಿಜ್ಞೆಯನ್ನ ಅವರು ಎಂತಹ ಆ ಅದು ಒಬ್ಬ ಕ್ಷತ್ರಿಯನಲ್ಲಿ ಇರಬೇಕಾದಂತಹ ಒಂದು ಗುಣ, ಅದನ್ನು ಎಂತಹ ಕಷ್ಟ ಸಮಯದಲ್ಲೂ ಕೂಡ ಅದನ್ನು ಅವರು ಪರಿಪಾಲನೆ ಮಾಡಲೇಬೇಕಾಗಿತ್ತು. ಉದಾಹರಣೆಗೆ ಈಗ ಅರ್ಜುನ ಪ್ರತಿಜ್ಞೆ ಮಾಡಿದ್ದ, ನನ್ನ ಗಾಂಡೀವವನ್ನು ಯಾರು ಬಿಸಾಕು ಅಂತ ಹೇಳ್ತಾನೆ ಅವನ ತಲೆ ತೆಗಿತೇನೆ ಅಂದ್ರೆ ಸಾಯಿಸ್ಬಿಡ್ತಾನೆ, ಇದು ಅವನ ಸಂಕಲ್ಪ. ಭೀಮಸೇನ ಒಂದು ಸಂಕಲ್ಪ ಮಾಡಿದ, ಅವನು ದಪ್ಪ ಮೀಸೆ ಬಿಟ್ಟಿದ್ದ, ನನ್ನ ಮೀಸೆ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅವ್ರನ್ನ ತೆಗೆದು ಬಿಡ್ತಾನೆ. ಆ ಪಾಂಡುರಾಜ ಇವನು ಧರ್ಮರಾಜ ಒಂದು ಪ್ರತಿಜ್ಞೆ ಮಾಡಿದ, ನನ್ನನ್ನು ಯಾರೇ ಪಗಡೆ ಆಟಕ್ಕೆ ಕರೆದ್ರು ನಾನು ಬರೋಲ್ಲ ಅಂತ ಹೇಳೋದು. ಅವನಿಗೆ ಪಗಡೆ ಆಟನೇ ಬರೋಲ್ಲ, ಅದಕ್ಕೆ ಅವನು ಏನನ್ನು ಹಂಗಾಗಿ ನನ್ನ ಯಾರು ಕರೆಯೋಲ್ಲ ಅಂತ ಹೇಳಿ ಅವನು ಒಂದು ಪ್ರತಿಜ್ಞೆ ಮಾಡಿದ್ದ. ಹಾಗೆ ಈ ಆ ಏನು ಇವನು ಕೂಡ ಒಂದು ಪ್ರತಿಜ್ಞೆ ಮಾಡಿದ್ದಾನೆ. ಯಾರು? ಜರಾಸಂಧ. ನಾನು ಯಾವತ್ತೂ ಬ್ರಾಹ್ಮಣರಿಗೆ ಆ ಏನು ಬ್ರಾಹ್ಮಣರಿಗೆ ಅನ್ಯಾಯ ಮಾಡಲ್ಲ, ಮೋಸ ಮಾಡಲ್ಲ, ಅಂದ್ರೆ ನಾನು ಏನೋ ಮರ್ಯಾದೆ ಕೊಡ್ತೇನೆ, ಗೌರವ ಕೊಡ್ತೇನೆ ಬ್ರಾಹ್ಮಣರಿಗೆ ಅಂತ ಹೇಳಿ ಅವನು ಪ್ರತಿಜ್ಞೆ. ಹಾಗಾಗಿ ಇವನು ಬ್ರಾಹ್ಮಣರ ಮೇಲೆ ಅವನು ಕೈ ಮಾಡಲ್ಲ ಅಂತ ಹೇಳಿ, ಅವಮಾನ ಮಾಡಲ್ಲ ಅಂತ ಹೇಳಿ ಇವರು ಬ್ರಾಹ್ಮಣರ ವೇಷದಲ್ಲಿ ಹೋದರು. ಹೋಗಿ ಆ ಜರಾಸಂಧನ ಬಳಿ ಹೋಗಿ ಕೇಳ್ತಾರೆ, ಜರಾಸಂಧ, ನಾವು ಹ್ಮ್ ಹೀಗೆ ಆ ಬ್ರಾಹ್ಮಣರನ್ನ ನೋಡಿ ಜರಾಸಂಧ ತಾನು ಕರೀತಾನೆ. ಕರೆದು, ಏನು ಸಮಾಚಾರ ಬಂದಿದ್ದೀರಿ ಬ್ರಾಹ್ಮಣರೇ, ಆ ನಿಮ್ಮನ್ನು ನೋಡಿದ್ರೆ, ನಿಮ್ಮ ತೋಳುಗಳನ್ನ ನೋಡ್ತಾ ಇದ್ರೆ, ನಿಮ್ಮ ಒಂದು ಆ ದೇಹದ ಅಡ್ಡತೆಯನ್ನ ನೋಡ್ತಾ ಇದ್ರೆ ನೀವು ಬ್ರಾಹ್ಮಣರ ಹಾಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ಸಿಕ್ಸ್ ಪ್ಯಾಕ್ ಇರಲ್ಲ ಬ್ರಾಹ್ಮಣರಿಗೆ, ಆದ್ರೆ ನಿಮಗೆ ಸಿಕ್ಸ್ ಪ್ಯಾಕ್ ಇದೆ. ಆ ತೋಳುಗಳೆಲ್ಲ ಮರಗಟ್ಟಿ ಹೋಗಿದ್ದಾವೆ, ಆ ಬಿಲ್ಲನ್ನು ಎಳೆದು ಎಳೆದು ಹ್ಮ್ ಬಿಲ್ಲು ಆ ಎಷ್ಟೇ ಅಂದ್ರೆ ಅವರು ಜಿಮ್ ಬಾಡಿ ಅಂತೀವಲ್ಲ ಹಂಗೆ ಅಂತಹ ತೋಳು ಅವು ಬ್ರಾಹ್ಮಣರಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ನೀವು ಬ್ರಾಹ್ಮಣರ ವೇಷದಲ್ಲಿ ಬಂದಿದ್ದೀರಿ, ಏನ್ ಬೇಕೋ ಕೇಳಿ. ಹ್ಮ್ ಯಾಕಂದ್ರೆ ಬ್ರಾಹ್ಮಣರು ಏನು ಕೇಳ್ತಾರೆ ಅದನ್ನ ನಾನು ಯಾವತ್ತೂ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಆ ಅವರು ಹೇಳಿದ್ರು, ನಾನು ನಿಮ್ಮ ಬಳಿ ಏನನ್ನು ಬಯಸಿ ಅಲ್ಲ, ಯುದ್ಧ ಭಿಕ್ಷೆಯನ್ನ ಬೇಡಿ ಏನೋ ಬೇಡಿ ಬಂದಿದ್ದೇವೆ, ಅಂದ್ರೆ ಯುದ್ಧ ಯುದ್ಧ ಮಾಡ್ಬೇಕಂತ ಬಂದಿದ್ದೇವೆ ನಿಮ್ಮ ಜೊತೆಗೆ. ಅದಕ್ಕೆ ಅವನು ಹೇಳಿದ, ಅಲ್ಲ ನಾನು ಬ್ರಾಹ್ಮಣರ ಜೊತೆಗೆ ಆ ನಾನು ಯುದ್ಧ ಮಾಡುವಂಥದ್ದು ಏನ್ ಮಾಡಿಲ್ಲಪ್ಪ, ನಾನು ಎಲ್ಲರಿಗೂ ಗೌರವ ಕೊಟ್ಟಿದ್ದೇನಲ್ಲ, ಯಾರಿಗೂ ಅವಮಾನ ಮಾಡಿಲ್ಲ ಅಂತ ಹೇಳಿ ಆ ತಾನು ಕೇಳಿದ್ರು. ಆ ಅವನು ಜರಾಸಂಧ ಹೇಳಿದ. ಆದ್ರೆ ಕೊನೆಗೆ ಅವನು ಹೇಳಿದ, ನೋಡು, ಮೊದಲನೇದಾಗಿ ನಾವು ಬ್ರಾಹ್ಮಣರಲ್ಲ, ನಾನು ಕೃಷ್ಣ, ಇವನು ಅರ್ಜುನ, ಇವನು ಭೀಮಸೇನ ಅಂತ ಹೇಳಿ ತಮ್ಮ ಪರಿಚಯವನ್ನು ಮಾಡಿಕೊಟ್ಟ. ಆಗ ಆ ಜರಾಸಂಧನಿಗೆ ಗೊತ್ತಾಗ್ತದೆ, ಹೌದು, ಆದ್ರೂ ನೀವು ಬ್ರಾಹ್ಮಣರ ವೇಷದಲ್ಲಿ ಬಂದಿದ್ದೀರಿ, ಯುದ್ಧ ಭಿಕ್ಷೆಯನ್ನ ಬೇಡಿದ್ದೀರಿ, ಖಂಡಿತ ನಾನು ಯುದ್ಧ ಮಾಡ್ತೇನೆ ಅಂತ ಹೇಳಿ ಆ ಅವನಿಗೆ ಆಪ್ಷನ್ ಕೊಟ್ಟರು, ನೀ ಯಾರನ್ನ. ಅದಕ್ಕೆ ಅರ್ಜುನ ಹೇಳಿದ, ಇವನು ಹೇಳ್ತದ ಹಾಗೇನೆ ಅರ್ಜುನ ಹೇಳ್ಬಿಟ್ಟ, ನಿನಗೆ ನಮ್ಮ ಊರಲ್ಲಿ ಯಾರ ಮೂರು ಜನರಲ್ಲಿ ಯಾರನ್ನ ಬೇಕೋ ನೀನು ಸೆಲೆಕ್ಟ್ ಮಾಡ್ಕೊಂಡ್ಬಿಡು. ಅದಕ್ಕೆ ಕೃಷ್ಣ ಹೇಳಿದ, ಏಯ್ ಸುಮ್ಮನಿರೋ, ಮಾತಾಡ್ಬೇಡ, ನೀನ್ ನಿನ್ನನ್ನು ಸೆಲೆಕ್ಟ್ ಮಾಡಿದ್ರೆ ಏನ ಏನ್ ಮಾಡ್ಕೊಂತ, ಹಾ ಯಾಕೆಂದ್ರೆ ನಿನಗಾಗೋಲ್ಲ ಸೋಲ್ಸಕ್ಕೆ ಹಾ ಅಂತ ಹೇಳಿ ಅವನು ಸುಮ್ಮನಿರಿಸಿದ. ಕೊನೆಗೆ ಈ ಕಡೆ ಹೇಳಿದ, ನೋಡು, ಕೃಷ್ಣ ಹೇಳಿದ, ನೋಡು ನಿನ್ನ ಆಪ್ಷನ್ ಕೊಡಬೇಡ, ಅವನೇ ಇದ್ ಮಾಡ್ಲಿ ಅಂತ ಹೇಳಿ ಕೊನೆಗೆ ಜರಾಸಂಧ ಯೋಚನೆ ಮಾಡಿದ, ಮೂರು ಜನರಲ್ಲಿ ಒಬ್ಬರ ಜೊತೆಗೆ ಯುದ್ಧ ಮಾಡ್ಬೇಕು, ಆ ಮಲ್ಲ ಯುದ್ಧ ಯಾರ ಜೊತೆಗೆ ಮಾಡೋದು? ಕೃಷ್ಣನ ಜೊತೆಗೆ. ಕೃಷ್ಣನನ್ನ ಸೋಲಿಸ್ಲಿಕ್ಕೆ ಆಗೋಲ್ಲ ಅನ್ನೋದು ಈಗಾಗಲೇ ಅವನಿಗೆ ಗೊತ್ತಾಗಿದೆ, ಯುದ್ಧ ಮಾಡಿ ಮಾಡಿ ಬಂದಿದ್ದಾನೆ. ಅದು ಒಂದು. ಜೊತೆಗೆ ಪ್ರತಿಷ್ಠೆ ಪ್ರಶ್ನೆ, ಕೃಷ್ಣ ಯಾವುದೇ ದೇಶದ ರಾಜನೂ ಅಲ್ಲ, ಆ ಅವನು ಅಲ್ಲಿ ಮಂತ್ರಿಯೂ ಅಲ್ಲ, ಸೇನಾಧಿಕಾರಿಯೂ ಅಲ್ಲ, ಏನು ಒಬ್ಬ ಸಾಮಾನ್ಯ ಪ್ರಜೆ, ಅವನ ಜೊತೆ ಏನು ಯುದ್ಧ ಮಾಡೋದು ನಾವು? ಹ್ಮ್ ಮರ್ಯಾದೆ ಪ್ರಶ್ನೆ, ಒಬ್ಬ ಅಷ್ಟು ದೊಡ್ಡ ರಾಜ, ಈಗ ನಮಗೆ ಸರಿಸಮಾನರಾದವರ ಜೊತೆಗೆ ನಾವು ಹೊಡೆದಾಟ ಮಾಡುದು. ಯಾರೋ ಒಬ್ಬ ಪಾಪ ಹಾದಿ ಹೋಗೋ ಪಾಪ ಬಡಪಾಯಿನ ಹಿಡ್ಕೊಂಡು ಹೊಡೆದ್ರೆ ಅದೇನ್ ಪೌರುಷ ಆಗ್ತದೆ ಅಲ್ವಾ? ಹಿಂಗೆ ಈ ಕಡೆ ಅರ್ಜುನ ಅವನಿನ್ನೂ ಸಣ್ಣವನು ಆಯ್ತಾ, ಅದು ಆದ್ರೆ ಭೀಮ ಅವತ್ತಿನ ಕಾಲದಲ್ಲಿ ಭಾರಿ ಹೆಸರು ಮಾಡಿದವ. ಯಾಕೆಂದ್ರೆ ಬಲ ಭೀಮ ಅಂತಂದ್ರೆ ಅವನೇ ಅವತ್ತಿನ ಕಾಲದಲ್ಲಿ ಶಕ್ತಿ ಏನೋ ಶಕ್ತಿ ಸಾಮರ್ಥ್ಯ ಇದ್ದವ, ಅವನನ್ನ ಮೀರಿಸುವವರು ಯಾರೂ ಇರ್ಲಿಲ್ಲ, ಅವನ ಜೊತೆಗೆ ಯುದ್ಧ ಮಾಡಿ ಗೆದ್ದವರು ಇರ್ಲಿಲ್ಲ. ಹಾಗಿದ್ದಾಗ ಆ ಬಲಭೀಮನನ್ನ ಆರಿಸ್ಕೊಳ್ತೇನೆ, ಯಾಕೆಂದ್ರೆ ನನ್ನ ಪ್ರತಿಷ್ಠೆ ಹಾಳಾಗಲ್ಲ, ಗೆದ್ರು ಗೆದ್ರು ನನಗೆ ಕೀರ್ತಿ, ಸೋತ್ರು ಕೀರ್ತಿ. ಅಂದ್ರೆ ಸೋತ್ರು ಕೂಡ ಕೀರ್ತಿನೇ, ಯಾಕೆಂದ್ರೆ ಅಷ್ಟಕ್ಕೂ ಅವನು ಹೋರಾಟ ಮಾಡಿದ ಯಾರ ಜೊತೆಗೆ? ಭೀಮಸೇನ ಜೊತೆಗೆ ಅಂತ ಜನ ಮಾತಾಡ್ತಾರೆ. ಒಂದು ವೇಳೆ ಗೆದ್ರೆ ಗೆದ್ರಂತೂ ಇನ್ನೂ ಒಳ್ಳೇದಾಯ್ತಲ್ಲ, ಯಾಕೆಂದ್ರೆ ಭೀಮನನ್ನು ಯಾರು ಗೆದ್ದವರು ಇರ್ಲಿಲ್ಲ, ಜರಾಸಂಧ ಗೆದ್ದುಬಿಟ್ಟ ಅನ್ನುವ ಮಾತು ಬರ್ತದೆ. ಹಂಗಾಗಿ ಹೇಗಿದ್ರು ನನಗೆ ಕೀರ್ತಿ ಬರ್ತದೆ ಅಂತ ಹೇಳಿ ಭೀಮಸೇನನನ್ನು ಆಯ್ಕೆ ಮಾಡ್ಕೊಳ್ತಾನೆ. ಕೊನೆಗೆ ಭೀಮ ಮತ್ತೆ ಆ ಜರಾಸಂಧನ ನಡುವೆ ಘೋರ ಆ, ಮಲ್ಲ ಏನು ಮೊದಲು ಗದಾಯುದ್ಧ ನಡೀತದೆ. ಆ ಗದಾಯುದ್ಧ ಹೇಗಿರ್ತದೆ ಅಂತಂದ್ರೆ ಅಲ್ಲೆಲ್ಲ ಎಷ್ಟೋ ದೂರ ಹೋಗಿ ನಿಂತಿದ್ರಂತೆ ಆ ಯುದ್ಧ ನೋಡುವವರು. ಕೊನೆಗೆ ಆ ಇಬ್ರು ಗದೆಯನ್ನ ಬಿಸಾಕಿ ಮಲ್ಲ ಯುದ್ಧವನ್ನು ಮಾಡ್ತಾರೆ. ನಿರಂತರವಾಗಿ ಹಗಲು ರಾತ್ರಿ ಮೂರು ದಿನಗಳ ಕಾಲ ಆ ಅವರ ಘೋರ ಯುದ್ಧ ನಡೀತದೆ ಒಬ್ರಿಗೊಬ್ರಿಗೂ. ಅಷ್ಟೆಲ್ಲ ಆದ್ಮೇಲೂ ಕೂಡ ಕೊನೆಗೆ ಕೃಷ್ಣ ಆ ಹೇಳ್ತಾನೆ, ಸಾಕು ಆ ಭೀಮಸೇನ, ಮುಗಿಸ್ಬಿಡು ಅವನ್ನ ಅಂತ ಹೇಳಿ ಕೊನೆಗೆ ಅವನ ಎರಡೂ ಕಾಲುಗಳನ್ನ ಆ ಒಂದು ಕಾಲ ಎರಡೂ ಕಾಲಿನಿಂದ ಅವನ ಕಾಲುಗಳನ್ನು ಹಿಡ್ಕೊಂಡು ಹೀಗೆ ಎರಡು ಪೀಸ್ ಮಾಡಿಬಿಡ್ತಾನೆ, ಹೀಗೆ ಅಲ್ಲಿಂದ ಇಲ್ಲಿಗೂ ಆಯ್ತಾ, ಎರಡು ಹೀಗೆ ಪೀಸ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಬಿಸಾಕಿ ಬಿಡ್ತಾನೆ. ಯಾಕೆಂದ್ರೆ ಅವನಿಗೆ ಒಂದು ಜರಾಸಂಧನಿಗೆ ಒಂದು ವರ ಇರ್ತದೆ. ಏನು ಅಂದ್ರೆ ಅವನು ಹುಟ್ಟಿದ್ದೇ ಒಂದು ವಿಚಿತ್ರ. ಅವನಿಗೆ ಅವರ ತಾಯಿ ಅವ್ರ ತಾಯಿಗೆ ಒಬ್ರು ಆ ಒಂದು ಪುಷ್ಪ ಫಲವನ್ನು ಮಂತ್ರಿಸಿ ಕೊಡ್ತಾರೆ. ಅದನ್ನ ಏನು ಮಾಡ್ತಾರೆ, ಆ ಎರಡು ಜನ ತಗೊಂಡ್ ಬಿಡ್ತಾರೆ, ಅರ್ಧ ಕಟ್ ಮಾಡಿ ಆ, ಎರಡು ಜನ ಹೆಣ್ಮಕ್ಳು ತಿಂದು ಬಿಡ್ತಾರೆ. ಅವಾಗ ಏನಾಗ್ತದೆ, ಇಬ್ಬರಲ್ಲೂ ಅರ್ಧ ಅರ್ಧ ದೇಹ ಬಂದ್ಬಿಡ್ತದೆ. ಅಂದ್ರೆ ಒಂದು ಪಶು ಒಂದು ಫಲ ಕೊಟ್ಟಿದ್ದು ಒಬ್ಬರೇ ತಿನ್ಬೇಕಿತ್ತು ಅದನ್ನ. ಅಂದ್ರೆ ಈಗ ಇದು ಒಂದು ಅರ್ಧ ಭಾಗ, ಇದೊಂದು ಅರ್ಧ ಭಾಗ, ಹೀಗೆ ದೇಹ ಬಂದ್ಬಿಡ್ತದೆ. ಅದಕ್ಕೆ ಜೀವನೂ ಇರಲ್ಲ, ಏನಿಲ್ಲ. ಅದನ್ನ ಕೊನೆಗೆ ಬಿಸಾಕ್ಬಿಡ್ತಾರೆ. ಅದು ಹುಟ್ಟಿದ ಮೇಲೆ ಒಂದು ಹೋಗಿ ತೊಟ್ಟಿಯಲ್ಲಿ ಊರ್ ಹೊರಗೆ ಬಿಸಾಕ್ತಾರೆ. ಕೊನೆಗೆ ರಾತ್ರಿ ದಿವಸ ರಾತ್ರಿಯಲ್ಲಿ ಜರ ಅನ್ನುವಂತ ಒಬ್ಬ ಕ್ಷುದ್ರ ದೇವತೆ ಅದನ್ನು ಆ ಶಿಶುವನ್ನು ನೋಡಿ ಎರಡನ್ನೂ ಜೋಡಿಸ್ತಾಳೆ ಅವಳ ಶಕ್ತಿಯಿಂದ ಜೋಡಿಸಿ ಅದಕ್ಕೆ ಜೀವವನ್ನು ತುಂಬ್ತಾರೆ. ಆವಾಗ ಆ ಜರಾಸಂಧನ ಆ ಸೃಷ್ಟಿಯಾಗ್ತದೆ. ಆಗ ಅವಳ ಹೆಸರಿಡ್ತಾಳೆ ಜರಾಸಂಧ. ಆ ಜರೆಯಿಂದ ಅವನು ಸಂಧಿಸಲ್ಪಟ್ಟಿದ್ದರಿಂದ ಅವನಿಗೆ ಜರಾಸಂಧ. ಆಗ ಅವಳು ವರ ಕೊಡ್ತಾಳೆ, ನಿನ್ನನ್ನು ಈ ಮರ್ಮ ಯಾವ ರೀತಿ ನಿನ್ನನ್ನು ಜೋಡಿಸಿದ್ದೇನೋ ಅದೇ ರೀತಿ ನಿನ್ನನ್ನು ಸಿಗದ್ರೆ ಮಾತ್ರ ನಿನಗೆ ಸಾವು, ಇಲ್ಲಾಂದ್ರೆ ನಿನಗೆ ಯಾವ ರೀತಿಯಿಂದಲೂ ಸಾವು ಬರಬಾರದು ಅಂತ ಹೇಳಿ. ಕೊನೆಗೆ ಅದೇ ರೀತಿಯಾಗಿ ಆ ಭೀಮಸೇನ ಅವನ ಸಿಗದು ಹಾಕ್ತಾನೆ. ಕೂಡಲೇ ಅಲ್ಲಿ ಸೆರೆಮನೆಯಲ್ಲಿದ್ದಂತಹ ಆ ಎಲ್ಲ ಇಪ್ಪತ್ತು ಸಾವಿರದ ಎಂಟುನೂರು ರಾಜಕುಮಾರರನ್ನ ತಾನು ಸೆರೆಯಿಂದ ಬಿಡಿಸ್ತಾನೆ. ಅವರಿಗಾಗಲೇ ಎಷ್ಟೋ ದಿನದಿಂದ ಆ ಸ್ನಾನ ಇಲ್ಲ ಏನಿಲ್ಲ, ಎಲ್ಲ ಕಪ್ಪು ಕಪ್ಪುಗಟ್ಟಿ ಹೋಗಿದ್ದಾರಂತೆ. ಕೊನೆಗೆ ಅವರೆಲ್ಲರೂ ಬಂದು ಕೃಷ್ಣನಿಗೆ ಶರಣಾದರು. ಕೃಷ್ಣ, ನಿಜವಾಗ್ಲೂ ಇದು ನಮಗೆ ಆಗ್ಬೇಕಾದದ್ದು, ಯಾಕೆಂದ್ರೆ ನಮಗೆ ಎಲ್ಲ ಅಧಿಕಾರದ ಬಲ, ಹ್ಮ್ ಆ ಎಲ್ಲಾ ಬಲ ಇರುವಾಗ ನಾವು ನಿನ್ನನ್ನು ಆರಾಧನೆ ಮಾಡ್ಲಿಲ್ಲ ಅಂದ್ರೆ ಅಹಂಕಾರದಿಂದ ದುರ್ವರ್ತನೆಯಿಂದ ಮೆರಿತಾ ಇದ್ವಿ. ಆ ನಮ್ಮ ಅಹಂಕಾರಕ್ಕೆ ಕಡಿವಾಣ ಹಾಕೋರಿರ್ಲಿಲ್ಲ. ಈಗ ನಮಗೆ ಸರಿಯಾಗಿ ಬುದ್ಧಿ ಬಂದಿದೆ ಆ, ಅಂತ ಹೇಳಿ ಆ ನಮ್ಮನ್ನ ಈ ಸೆರೆಯಿಂದ ಬಿಡಿಸಿದ್ದೀಯ, ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಹೇಳಿ ಕೃಷ್ಣನಿಗೆ ಅವರು ಕೃತಜ್ಞತೆಗಳನ್ನ ಹೇಳಿ ಕೊನೆಗೆ ಹೇಳ್ತಾರೆ, ಕೃಷ್ಣ, ಈ ಎಲ್ಲಾ ನಿನ್ನ ನನ್ನ ನಮ್ಮ ಎಲ್ಲಾ ಸಾಮ್ರಾಜ್ಯ ನಿನ್ನದೇ ಅಂತ ಹೇಳಿ ಏನು ಮಾಡ್ಬೇಕು ಹೇಳು ಅಂತ ಕೇಳಿದಾಗ ಆ ಕೃಷ್ಣ ಹೇಳ್ತಾನೆ, ನೋಡು, ನನಗೆ ನಿಮ್ಮ ಯಾರ ಸಾಮ್ರಾಜ್ಯ ಬೇಕಾಗಿಲ್ಲ, ಆಯ್ತಾ? ನೀವೆಲ್ಲರೂ ಪುನಃ ನಿಮ್ಮ ನಿಮ್ಮ ರಾಜ್ಯಕ್ಕೆ ಹೋಗಿ, ನಿಮ್ಮ ನಿಮ್ಮ ರಾಜ್ಯಕ್ಕೆ ಹೋಗಿ ಧರ್ಮದಿಂದ ರಾಜ್ಯಭಾರ ಮಾಡಬೇಕು, ಆಯ್ತಾ? ಇನ್ನು ಮುಂದೆ ಯಾವ ಇಷ್ಟು ದಿವಸ ಹೇಗಿತ್ತು ಬೇಡ, ಇನ್ನು ಮುಂದೆ ನೀವು ಧರ್ಮದಿಂದ ರಾಜ್ಯ ಪಾಲನೆ ಮಾಡಬೇಕು.
ಒಂದು. ಎರಡನೇದಾಗಿ ಧರ್ಮರಾಜ ರಾಜಸೂಯ ಯಾಗ ಮಾಡ್ತಾ ಇದ್ದಾನೆ, ಅವನಿಗೆ ಎಲ್ಲರೂ ಅವನ ಒಂದು ಆ ಸಾಮಂತರಾಗಿ ಮತ್ತೆ ಅವನಿಗೆ ಕಪ್ಪ ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿದ್ರು. ಆಗ್ಲೇ ಕೂಡಲೇ ಆಯ್ತು ಅಂತ ಹೇಳಿ ಕೃಷ್ಣ ಕೇವಲ ಒಬ್ಬ ಜರಾಸಂಧನನ್ನ ಸಾಯಿಸುವ ಮೂಲಕ ಇಪ್ಪತ್ತು ಸಾವಿರದ ಎಂಟುನೂರು ಆ ರಾಜ್ಯಗಳಲ್ಲೂ ಕೂಡ, ಅಂದ್ರೆ ಎಲ್ಲ ಬರೀ ಭಾರತ ದೇಶ ಮಾತ್ರ ಅಲ್ಲ, ಎಲ್ಲಾ ದೇಶ ಇವತ್ತು ಯಾವ್ಯಾವ ದೇಶ ಅಂತ ಇದ್ದಾವೋ ಆ ಎಲ್ಲಾ ದೇಶಗಳಲ್ಲೂ ಕೂಡ ಅವಾಗ ಆ ಜನ ಇದ್ರು. ಅಲ್ಲಿದ್ದೆಲ್ಲ ಸೇರಿ ಪುನಃ ಅಲ್ಲೆಲ್ಲ ಹೋಗಿ ಅವರು ಧರ್ಮದಿಂದ ರಾಜ್ಯಭಾರ ಮಾಡಿದ್ರು. ಎಲ್ಲರೂ ಕಪ್ಪ ಕಾಣಿಕೆಯನ್ನು ಕೊಟ್ಟು ಕೊನೆಗೆ ಈ ಕಡೆ ಧರ್ಮರಾಜನ ರಾಜಸೂಯ ಯಾಗ ತಾನು ನಿರ್ವಿಘ್ನವಾಗಿ ಆ ನೆರವೇರ್ತು. ಅದರಲ್ಲಿ ಕೊನೆಗೆ ಯಾರಿಗೆ ಅಗ್ರಪೂಜೆ ಅಂತ ಬಂದಾಗ ಅದರಲ್ಲಿ ಕೊನೆಗೆ ಹೇಳ್ತಾರೆ, ಆಹಾ ರಾಜಸೂಯ ಯಾಗ ಹೇಗೆ ನಡೀತು ಅನ್ನುವುದನ್ನೇ ಬಹಳ ವಿಸ್ತಾರವಾಗಿ ಮಹಾಭಾರತದಲ್ಲಿ ಹೇಳಿಕೊಂಡು ಹೋಗಿದ್ದಾರೆ. ಅಂದ್ರೆ ಅರ್ಜುನ ಕೃಷ್ಣ ಎಲ್ಲರಿಗೂ ಒಂದೊಂದು ಕೆಲಸ ಕೊಟ್ಟಿದ್ದಂತೆ. ಯಾಕಂದ್ರೆ ಅವನೇ ಎಲ್ಲ ಅದಕ್ಕೆ ಮೇಲುಸ್ತುವಾರಿ, ಏನೇನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಎಲ್ಲಿ ಹೋಗ್ಬೇಕು, ಆ ಎಲ್ಲೆಲ್ಲಿ ಏನೇನು ಆಗ್ಬೇಕು ಎಲ್ಲ ಪ್ಲಾನಿಂಗ್ ಮಾಡೋದು. ಯಾಕಂದ್ರೆ ಅವನಿಗೆ ಧರ್ಮರಾಜ ಅವನಿಗೆ ವಹಿಸಿ ಕೊಟ್ಬಿಟ್ಟಿದ್ದ, ನೀನೇ ನೋಡ್ಕೊಳ್ಬೇಕು ಕೃಷ್ಣ, ಎಲ್ಲ ನಿಂದೆ ಆ ಜವಾಬ್ದಾರಿ ಅಂತ ಹೇಳಿ. ಅದಕ್ಕೆ ಎಲ್ಲ ಆ ಇದು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಎಲ್ಲರಿಗೂ ಒಂದೊಂದು ಕೃಷ್ಣ ಕೆಲಸ ಕೊಟ್ಟಿದ್ದಂತೆ. ದುರ್ಯೋಧನನಿಗೆ ಒಂದು ಕೆಲಸ ಕೊಟ್ಟಿದ್ದ, ಏನು ಅಂತಂದ್ರೆ ಹಣಕಾಸು, ಖಜಾಂಚಿ ನೋಡ್ಕೊಳ್ಳೋದು. ಯಾಕೆಂದ್ರೆ ಈಗ ನಮ್ಮವ್ರನ್ನ ಬಿಟ್ರೆ ಏನಾಗ್ತದೆ ಅಂದ್ರೆ ಆ ಸ್ವಲ್ಪ ಹಿಡಿದು ಹಿಡಿದು ಕೊಡ್ತಾರೆ ದುಡ್ಡು. ಅಯ್ಯೋ ಖಾಲಿ ಆಗ್ಬಿಟ್ರೆ ಕಷ್ಟ, ಜಾಸ್ತಿ ಖರ್ಚು ಬಂದ್ಬಿಟ್ರೆ ಕಷ್ಟ ಅಂತ ಹೇಳಿ ನೂರು ರೂಪಾಯಿ ಕೇಳಿದ್ರೆ ಸ್ವಲ್ಪ ಆಮೇಲೆ ಕಂಜೂಸ್ ಕಂಜೂಸ್ ಮಾಡಿ ಕೊಡ್ತಾರೆ. ಅಂದ್ರೆ ದುಡ್ಡನ್ನ ಆ ಬಹಳ ಖರ್ಚು ಮಾಡ್ಲಿಕ್ಕೆ ಇಷ್ಟಪಡೋಲ್ಲ, ಆ ಪಾಪ ಖಾಲಿ ಆಗ್ಬಿಟ್ರೆ ಅಥವಾ ಬಹಳ ಖರ್ಚು ಬಂದ್ಬಿಟ್ರೆ ಅಂತ. ಅದಕ್ಕಾಗಿ ಅದು ಇವನ ಅದಕ್ಕೆ ನಮ್ಗೆ ಆಗದರನ್ನ ನಿಲ್ಲಿಸ್ಬಿಟ್ರೆ ಏನಾಗ್ತದೆ, ಬೇಕು ಬೇಕು ಅಂತಲೇ ಅವರು ನೂರು ರೂಪಾಯಿ ಕೇಳಿದ್ರೆ ಇನ್ನೂರು ರೂಪಾಯಿ ಕೊಟ್ಟು ಬಿಡ್ತಾರೆ, ಖಾಲಿ ಆಗ್ಲಿ ಅಲ್ಲಿ ಖರ್ಚು ಬರ್ಲಿ ಜಾಸ್ತಿ ಅಂತ. ಹಂಗೆ ಆ ದುರ್ಯೋಧನನ ನೇಮಿಸಿದ. ಅವನು ಹಾಗೆ ಹೇರಳವಾಗಿ ಎಲ್ಲ ಆ ಸಂಪತ್ತನ್ನ ಯಾರಿಗೆ ಏನ್ ಬೇಕು ಕೇಳಿ ಕೊಟ್ಟು ಎಳೆದು ಎಳೆದು ಕೊಡ್ತಾ ಇದ್ದ. ಹಾಗಾಗಿ ಯಾವುದಕ್ಕೂ ಎಲ್ಲೂ ಕೊರತೆ ಆಗ್ಲಿಲ್ಲ. ಬಹಳ ಬಹಳ ವಿಜೃಂಭಣೆಯಿಂದ ಆ ರಾಜಸೂಯ ಯಾಗ ನಡೀತಂತೆ. ಕೊನೆಗೆ ದುಶ್ಯಾಸನ ದುಶ್ಯಾಸನಿಗೆ ಒಂದು ಕೆಲಸ ಕೊಟ್ಟಿದ್ದ, ಏನಂತಂದ್ರೆ ಒಂದು ಬಾರಿಗೆ ಹತ್ತು ಸಾವಿರ ಜನ ಕುಳಿತು ಊಟ ಮಾಡ್ತಾ ಇದ್ರಂತೆ. ಹತ್ತು ಸಾವಿರ ಜನ. ಹಾ ಆ ಒಂದು ಪಂಕ್ತಿ ಒಂದು ಪಂಕ್ತಿಗೆ ಅವನಿಗೆ ಒಂದು ಕೆಲಸ ಏನಂದ್ರೆ, ಒಂದು ಪಂಕ್ತಿ ಆದ ತಕ್ಷಣ ನೀನು ಶಂಖನಾದ ಮಾಡ್ಬೇಕು, ಆಯ್ತಾ? ಅದು ಯಾಕಂದ್ರೆ ಧರ್ಮರಾಜನಿಗೆ ಗೊತ್ತಾಗ್ಬೇಕು, ಓಹೋ ಒಂದು ಪಂಕ್ತಿ ಆಯ್ತು, ಈಗ ಎರಡನೇ ಪಂಕ್ತಿ ಆಯ್ತು ಅಂತ ಅವನಿಗೆ ಕೌಂಟ್ ಸಿಗ್ಬೇಕಲ್ಲ. ಅದಕ್ಕೆ ನೀನು ಒಂದು ಪಂಕ್ತಿ ಆದ ಕೂಡಲೇ ಆ ಏನು ಶಂಖನಾದ ಮಾಡ್ಬೇಕು. ಯಾರೋ ದುಶ್ಯಾಸನ ಆಯ್ತು. ಆ ಅವನು ಶಂಖನಾದ ಮಾಡಿ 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 ಅವನು ಹೊಟ್ಟೆ ಎಲ್ಲ ನೋವಾಗಿ ಹೋಗಿದ್ದು. ಹ್ಮ್ ಅವನಿಗೆ ಲಾಸ್ಟ್ ಲಾಸ್ಟಿಗೆ ಓದ್ಲಿಕ್ಕೆ ಆಗ್ಲಿಲ್ಲ ಅಂತ. ಅಂದ್ರೆ ಅಷ್ಟು ಜನ ಆ ರಾಜಸೂಯ ಯಾಗಕ್ಕೆ ಬರೋರು, ಊಟ ಮಾಡೋರು, ನಿರಂತರವಾಗಿ ಅನ್ನದಾನ.
ಈ ಕಡೆ ಆ ಯಾರು ಭೀಮಸೇನನಿಗೆ ಎಲ್ಲ ಊಟದ ವ್ಯವಸ್ಥೆ ನೋಡ್ಕೊಳ್ಳಿಕ್ಕೆ, ಹ್ಮ್ ಈ ಕಡೆ ಯಾರು ಆ ನಕುಲ ಸಹದೇವ ಅವರಿಗೆಲ್ಲ ಆ ಯಾರು ಅತಿಥಿಗಳು ಬರ್ತಾರೆ ಅವರಿಗೆಲ್ಲ ವಸತಿ ವ್ಯವಸ್ಥೆ ನೋಡ್ಕೊಳ್ಳೋದು, ಹಾ ಈ ತರದ್ದೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕೆಲಸ ಕೊಟ್ಟಿದ್ದ. ಕೊನೆಗೆ ಕೃಷ್ಣನು ಕೂಡ ಆ ಯಜ್ಞಶಾಲೆಯ ಮುಂದೆ, ಅಂದ್ರೆ ಅವನು ಕೂಡ ತಾನು ತನಗೂ ನಾನು ಆ ದೇವರು ಅಂತ ಸುಮ್ಮನೆ ಇರ್ಲಿಲ್ಲ, ಅವನಿಗೂ ತಾನು ಕೆಲಸ ವಹಿಸ್ಕೊಂಡಿದ್ದ. ಏನ್ ಕೆಲಸ ಅಂತಂದ್ರೆ ಯಜ್ಞಶಾಲೆಯ ಮುಂದೆ ನಿಂತಿದ್ದಂತೆ. ಯಾರು ಯಾಕೆ ಅಂತಂದ್ರೆ ಯಾರು ಜ್ಞಾನಿಗಳು ಬರ್ತಾರೆ, ತಪಸ್ವಿಗಳು, ಯೋಗಿಗಳು ಬರ್ತಾರೆ, ಅವ್ರನ್ನೆಲ್ಲ ಕರ್ಕೊಂಡು ಬಂದು ಅವ್ರ ಪಾದ ತೊಳೆದು ಅವರನ್ನ ಏನೋ ಸ್ವಾಗತ ಮಾಡ್ತಾ ಇದ್ದಂತೆ ಕೃಷ್ಣ. ಅಂದ್ರೆ ಪಾದ ತೊಳೆಯುವ ಕೆಲಸ ಮಾಡಿದ ಕೃಷ್ಣ. ಹಾ ಯಾಕಂದ್ರೆ ಅಲ್ಲಿ ಬಂದವರನ್ನ ಮೊದಲು ಗೌರವದಿಂದ ಸ್ವೀಕಾರ ಮಾಡೋದು ಬಹಳ ಮುಖ್ಯ ಆಗ್ತದೆ. ಅದ್ರಲ್ಲೂ ಯಾರ್ಯಾರೋ ಸ್ವೀಕಾರ ಮಾಡೋದಿಲ್ಲ. ಅದಕ್ಕೆ ಕೃಷ್ಣ ಆ ಎಲ್ಲಾ ಯೋಗಿಗಳು, ಯಾರು ತಪಸ್ವಿಗಳು, ಆ ಜ್ಞಾನಿಗಳು ಬರ್ತಾರೆ, ಅವರ ಪಾದ ತೊಳೆದು ಆ ಒಳಗೆ ಅಂದ್ರೆ ನಾನು ದೇವರು ಅಂತ ಹೇಳಿ ಯಾವುದೋ ಮೇಲೆ ಕುತ್ಕೊಂಡು ಆ ರಾಜಭಾರ ಮಾ ಏನು ದೊಡ್ಡ ಸ್ಥಾನಕ್ಕೆ ಮಾಡಿದವನಲ್ಲ. ಅಂದ್ರೆ ಭಗವಂತ ನಮಗೆ ಹೇಳಿಕೊಡೋದು, ನಾವು ಒಂದು ಸೇವೆ ಅಂತ ಹೋದ್ರೆ ಅಲ್ಲಿ ದೊಡ್ಡ ಕೆಲಸ ಸಣ್ಣ ಕೆಲಸ ಅಂತ ಯೋಚನೆ ಮಾಡಬಾರ್ದು. ಅಥವಾ ಅಲ್ಲಿ ನಾವು ಬರೀ ಏನಂತೀವಿ ಆ ಏನೇನೋ ಸಣ್ಣ ಸಾಮಾನ್ಯವಾಗಿ ಸಣ್ಣ ಕೆಲಸ ಅಂತಂದ್ರೆ ನಾವು ಹಂಚ್ಕೊಳ್ಬಾರ್ದು. ಸೇವೆ ಅಂದ್ರೆ ಸೇವೆನೇ ಅದು. ಅದು ಅಲ್ಲಿ ಪಾತ್ರೆ ತೊಳೆಯೋದಾದ್ರೂ ಆಗ್ಲಿ, ಅಡಿಗೆ ಬಡಿಸೋದಾದ್ರೂ ಆಗ್ಲಿ, ಅಡಿಗೆ ಮಾಡೋದು, ಪಾತ್ರೆ ಏನೋ ಕ್ಲೀನ್ ಮಾಡೋದಿರ್ಬೋದು, ಎಂಜಲ ತೆಗೆಯೋದಿರ್ಬೋದು, ಕೊನೆಗೆ ಶೌಚಾಲಯ ಕ್ಲೀನ್ ಮಾಡೋ ಕೆಲಸ ಸಿಕ್ಕರೂ ಅದನ್ನು ಮಾಡಬೇಕು. ಸೇವೆ ಅಂದ್ರೆ ಸೇವೆ ಅಷ್ಟೇ. ಹಾಗೆ ಅದರಲ್ಲಿ ಓ ನಾನು ದೊಡ್ಡ ಮಾಸ್ಟರು, ನಾನೇನು ಹೋಗಿ ಶೌಚಾಲಯ ಕ್ಲೀನ್ ಮಾಡೋದು, ಹಾ ಇದೆಲ್ಲ ಇದೆಲ್ಲ ಇರಬಾರ್ದು. ಅದು ಒಬ್ಬ ಯೋಗಿಯ ಲಕ್ಷಣ ಅಲ್ಲ, ಒಬ್ಬ ಜ್ಞಾನಿಯ ಲಕ್ಷಣ ಅಲ್ಲ ಅದು. ಹಾಗೆ ಕೆಲಸದಲ್ಲಿ ನಾವು ಭೇದ ಭಾವ ಮಾಡಬಾರ್ದು. ಹಾಗೆ ಸೇವೆಗೆ ಅಂತ ನಿಂತ ಮೇಲೆ ಮುಗೀತು. ಹಾಗೆ ಸೇವೆ ಮಾಡಬೇಕು ಅನ್ನೋದನ್ನ ತಾನು ಭಗವಂತ ಸಾಕ್ಷಾತ್ ಅವನು ಬಂದು ಎಲ್ಲರನ್ನ ಪಾದ ತೊಳೆದು ಅವರನ್ನ ಸ್ವೀಕಾರ ಮಾಡುವ ಮೂಲಕ ತಾನು ತೋರಿಸಿಕೊಟ್ಟ. ಅಂದ್ರೆ ನಮಗೆ ಭಗವಂತನ ಸಂದೇಶ ಅದು. ಹಾಗೆ ಆ ನಿರ್ವಿಘ್ನವಾಗಿ ಆ ಒಂದು ರಾಜಸೂಯ ಯಾಗ ನಡೀತು. ಕೊನೆಗೆ ಆ ಮುಂದೆ ಆ ರಾಜಸೂಯ ಯಾಗ ಏನಾಯ್ತು ಅನ್ನೋದನ್ನು ನಾವು ನಾಳೆ ದಿವಸ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ನನ್ನಿಂದ ಏನು ಹೇಳಿಸಿದರು ಅಷ್ಟೇ ಹೇಳುವ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿ ಅವರಿಗೆ ಜೂಮ್ ಮತ್ತು ಯೂಟ್ಯೂಬ್ನಲ್ಲಿ ಭಾಗವಹಿಸಿದಂತೆ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. Very good masters.